ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಬಾಗಲಕೋಟೆಯ ಕ್ರಿಯಾಶೀಲ ಶಿಕ್ಷಕಿ ಸುನಂದಾ ಜಾಲವಾದಿ ಅವರನ್ನ ಬಾಗಲಕೋಟೆಯಲ್ಲಿ ಜರುಗಿದ ಸರ್ವ ಸದಸ್ಯರ ಸಭೆಯಲ್ಲಿ ಸರ್ವ ಅನುಮತದಿಂದ ಆಯ್ಕೆ ಮಾಡಲಾಗಿದೆ ಎಂದು ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ರಾಜ್ಯ ಘಟಕದ ಸದಸ್ಯರಾದ ಎಲ್ಐ ಲಕ್ಕಮ್ಮನವರು ತಿಳಿಸಿದರು. ಮಕ್ಕಳ ವಿಜ್ಞಾನ ಹಬ್ಬ ಹಾಗೂ ಮಕ್ಕಳ ವಿಜ್ಞಾನ ವಸ್ತು ಪ್ರದರ್ಶನದಂತಹ ಹತ್ತು ಹಲವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಕಾರ್ಯಕ್ರಮ ರೂಪಿಸಿರುವ ಸುನಂದಾ ಜಾಲವಾದಿ ಒಳ್ಳೆಯ ಗಾಯಕಿ. ಚೇತನಾ ಫೌಂಡೇಶನ್ನ ಹುಬ್ಬಳ್ಳಿಯವರಿಂದ ಶಿಕ್ಷಕ ರತ್ನ ಪುನೀತ ಪ್ರಶಸ್ತಿ, ಖ್ಯಾತ ಗಾಯಕಿ ಪ್ರಶಸ್ತಿ ಪಡೆದಿರುವ ಇವರು ಜಿಲ್ಲೆಯ ಎಲ್ಲಾ ತಾಲೂಕಿನ ಪರಿಚಯ ಇವರಿಗಿದೆ ಎಂದು ಲಕ್ಕಮ್ಮನವರು ತಿಳಿಸಿದರು. ಜೂನ್ ತಿಂಗಳಲ್ಲಿ ಜರುಗಲಿರುವ ಮಕ್ಕಳ ಸಾಹಿತ್ಯ ಸಂಭ್ರಮವನ್ನ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಲು ಜಿಲ್ಲೆಯ ಕ್ರಿಯಾಶೀಲ ಶಿಕ್ಷಕರಾದ ಡಾಕ್ಟರ್ ಕಾಡೆ ಎಸ್ಆರ್ ಎಮ್ಮಿಮಠ, ಬಿಒ ಎಂಎಸ್ ಬಡದಾನಿ ಮುಂತಾದವರ ಸಲಹೆ ಪಡೆದು ಬಿಜಿವಿಎಸ್ ಸಂಘಟನೆಯನ್ನ ಪ್ರಗತಿ ಪಥದತ್ತ ಕೊಂಡೊಯ್ಯಬೇಕು. ಇದು ಶಿಕ್ಷಕರ ಸಂಘಟನೆಯಲ್ಲ, ಇದೊಂದು ಸರ್ವ ಜನಾಂಗದ ವಿಜ್ಞಾನ ಆಸಕ್ತಕರ ಸಂಘಟನೆಯಾಗಿದೆ ಎಂದು ಲಕ್ಕನ್ನವರು ತಿಳಿಸಿದರು.
ಅದೇ ರೀತಿ ಕೆಲವೊಂದು ಗ್ರಾಹಕರು ಬರ್ತಿರ್ತಾರೆ ನಮ್ಮಲ್ಲಿ, ಏನ್ರಿ ನಿಮ್ದು ಹಾಲು ಒಡಿತಾ ಇದೆ, ಅದನ್ನ ಯಾವ ಥರ ನಾವು ನಿರ್ವಹಣೆ ಮಾಡಬೇಕು, ಯಾವ ಥರ ಅದನ್ನ ಕೇರ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದ್ರ ಬಗ್ಗೆನೂ ಸಹ ಗ್ರಾಹಕರಿಗೂ ನೀವು ಹೋದ ನಂತರ ಅದನ್ನ ಹಂಗೆ ಫ್ರಿಜ್ಜಲ್ಲಿ ಇಡೋದಕ್ಕಿಂತನೂ ಹೋದ ನಂತರ ಕಾಸ್ಬೇಕು, ಯಾಕೆ ಕಾಸ್ಬೇಕು, ಅದ್ರಲ್ಲಿ ಏನು ಮೈಕ್ರೋಬಲ್ ಲೆವೆಲ್ ಇರಬೇಕು, ಅದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕು. ಹಿಂಗೆ ಒಂದು ಸಾಮಾನ್ಯ ಜ್ಞಾನವನ್ನು ಕೊಡೋದ್ರಿಂದ ಏನಪ್ಪ ಅವರು ವಿಜ್ಞಾನದನ್ನು ಜ್ಞಾನ ಕೊಟ್ಟಂಗೆ ಅಂತ ಹೇಳ್ತಾ ಇವತ್ತಿನ ಸಭೆಗೆ ತಾವೆಲ್ಲ ಆಗಮಿಸಿ ಒಂದು ಏನು ಈ ಒಂದು ಸಭೆಗೆ ಕರೆ ಕೊಟ್ರಿ. ಅದಕ್ಕೆ ನಾನು ಯಾಕಂದ್ರೆ ಮಾತಾಡ್ಕೊಂಡಿದ್ರೆ ಟೈಮ್ ಸಾಲಲ್ಲ, ಅದಕ್ಕೆ ಚರ್ಚೆ ಮಾಡೋಣ ಅಂತೇಳಿ ಈ ಒಂದು ಸಭೆಗೆ ಒಂದೆರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತು ಕೆ ಎಲ್ಲರಿಗೂ ನಮಸ್ಕಾರ ಮಾತು.
ಇನ್ನು ಭಾರತ ಜ್ಞಾನ ವಿಜ್ಞಾನ ಸಮಿತಿ ಬಾಗಲಕೋಟೆಯ ಜಿಲ್ಲಾಧ್ಯಕ್ಷರಾಗಿ ಸುನಂದಾ ಜಾಲವಾದಿ, ಪ್ರಧಾನ ಕಾರ್ಯದರ್ಶಿಯಾಗಿ ಜಿಲ್ಲೆಯ ಅತ್ಯಂತ ಕ್ರಿಯಾಶೀಲ ಶಿಕ್ಷಕಿ ನಿರ್ಮಲಾ ಪತ್ತಾರ್, ಉಪಾಧ್ಯಕ್ಷರು ಡಾಕ್ಟರ್ ವಿಆರ್ ಎಡಹಳ್ಳಿ, ಪ್ರಿಯಾ ಕಟ್ಟಿಮನಿ, ಕೋಶಾಧ್ಯಕ್ಷರು ರೇಣುಕಾ ಡಿಗ್ಗಿ, ಸಹ ಕಾರ್ಯದರ್ಶಿಗಳು ಡಾಕ್ಟರ್ ದ್ವಾರಕಾ ಬೆಳ್ಳಣ್ಣವರ್, ಕೀರ್ತಿ ಕಟ್ಟಿಮನಿ, ಜಿಲ್ಲಾ ಪದಾಧಿಕಾರಿಗಳು Panduranga Sannapunyavar, M S Allimatti, H N Biradar, Ramesh Bhajantri, S H Kandgal, Rahul Chavan, Ashok Balla, Hanumanthagowda Balaganur, Basamma Natikar, Kasturi Pattar, Sangamesh Arakere, Parashuram Lamani ಆಯ್ಕೆಯಾಗಿದ್ದು, ಒಟ್ಟು ನೂರ ಎರಡು ಜನ ವಿವಿಧ ಇಲಾಖೆ ಮತ್ತು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಬಿಜಿವಿಎಸ್ ಸದಸ್ಯತ್ವವನ್ನು ಪಡೆದಿದ್ದಾರೆ ಎಂದು ಜಿಲ್ಲಾ ಅಧ್ಯಕ್ಷರಾದ ಸುನಂದಾ ಜಾಲವಾದಿ, ಪ್ರಧಾನ ಕಾರ್ಯದರ್ಶಿ ನಿರ್ಮಲಾ ಪತ್ತಾರ್ ಪ್ರಕಟಣೆಯಲ್ಲಿ ತಿಳಿಸಿದರು.